ಸ್ವಾಗತ. ಮದುವೆಯಾಗಿ ಆರು ತಿಂಗಳ ನಂತರ ದೀಪ ಮೊದಲ ಸಲ ಮೈಸೂರಿನ ಸಣ್ಣ ಹುಬ್ಬಳ್ಳಿಯಾದ ತನ್ನ ತವರಿಗೆ ಬಂದಿದ್ದಳು. ಅಲ್ಲಿನ ಅನೇಕ ಮೊಹಲ್ಲಗಳಲ್ಲಿ ಇವರದು ಒಂದು. ಅಲ್ಲಿನ ಮನೆಗಳು ಅಕ್ಕಪಕ್ಕದಲ್ಲಿ ಬಹಳ ಅಂಟಿಕೊಂಡಂತೆ ಇದ್ದವು. ದೀಪಾಳ ಪತಿ ಸಂತೋಷ್ ಇವಳನ್ನು ತವರಲ್ಲಿ ಬಿಟ್ಟು ತನ್ನ ಪ್ರಾಜೆಕ್ಟ್ ಕೆಲಸಕ್ಕಾಗಿ ಮುಂದಿನ ವಾರ ಲಂಡನ್ಗೆ ಹೊರಡಲಿದ್ದ. ಕೆಲಸದ ಸಲುವಾಗಿ ಐದು ಆರು ತಿಂಗಳಿಗೊಮ್ಮೆ ಆತ ಹೀಗೆ ವಿದೇಶಿ ಪ್ರವಾಸ ಹೊರಡುತ್ತಿದ್ದದ್ದು ಅಪರೂಪವಲ್ಲ. ಒಮ್ಮೆ ಹೋದರೆ ಮರಳಿ ಬರಲು ಮೂರು ನಾಲ್ಕು ವಾರಗಳೇ ಆಗುತ್ತಿತ್ತು. ಹೀಗಾಗಿಯೇ ದೀಪಾ ಮದುವೆಯ ನಂತರ ಮೊದಲ ಬಾರಿ ತವರಿಗೆ ಬಂದಿದ್ದಳು. ನಿವೃತ್ತರಾದ ಅವಳ ತಂದೆ ಯಾರೋ ಪರಿಚಿತರನ್ನು ಭೇಟಿಯಾಗಲು ಬೆಳಿಗ್ಗೆಯೇ ಹೊರಟಿದ್ದರು. ಏನೋ ಹರಟುತ್ತಾ ಇವಳು ತಾಯಿಯ ಜೊತೆ ಮಹಡಿಯಲ್ಲಿ ನಿಂತಿದ್ದಳು. ಆಗ ತಾನೇ ಸಂಜೆ ಆರು ಗಂಟೆ ಆಗಲಿತ್ತು. ಇವರ ನೆರೆಮನೆಯಂತೂ ತೀರಾ ಇವರ ಗೋಡೆಗೆ ಅಂಟಿತ್ತು. ಹಿಂದೆ ಅಲ್ಲಿ ಒಬ್ಬ ಹುಡುಗ ಅವಿನಾಶ್ ವಾಸಿಸುತ್ತಿದ್ದ. ಇವಳಿಗಿಂತ ಎರಡು ಮೂರು ವರ್ಷ ದೊಡ್ಡವನು. ಇವರಿಬ್ಬರು ಒಟ್ಟಿಗೆ ಹೈಸ್ಕೂಲ್ ಕಲಿತವರು. ಇವಳು ಹತ್ತನೇ ಕ್ಲಾಸಿಗೆ ಬರುವಷ್ಟರಲ್ಲಿ ಅವನು ಡಿಗ್ರಿ ಮೊದಲ ವರ್ಷ ಸೇರಿದ್ದ. ದೀಪಳಿಗೆ ಇದ್ದಕ್ಕಿದ್ದಂತೆ ಅವರ ನೆನಪಾಯಿತು. ತಕ್ಷಣ ಅವಳು ರೇವತಿಯನ್ನು ಕೇಳಿದಳು, ಅಮ್ಮ, ಅವಿನಾಶ್ ಎಲ್ಲಿ ಕಾಣಿಸ್ತಾ ಇಲ್ಲ? ಏನೋ ಒಂದು ಗೊತ್ತಿಲ್ಲ, ಒಳ್ಳೆ ಹುಡುಗ ಕಣೆ, ನಿನ್ನ ಮದುವೆ ಫಿಕ್ಸ್ ಆಯಿತು, ಅದಕ್ಕೆ ಒಂದು ವಾರ ಮೊದಲೇ ಈ ಬಾಡಿಗೆ ಮನೆ ಖಾಲಿ ಮಾಡಿಕೊಂಡು ಬ್ಯಾಂಗ್ಳೂರಿನಲ್ಲಿ ಕೆಲಸಕ್ಕೆ ಸೇರಿದ ಅಂತ ಹೇಳ್ತಾರಪ್ಪ. ಅದಕ್ಕಿಂತ ಹೆಚ್ಚಿಗೇನೋ ಗೊತ್ತಿಲ್ಲ ಬಿಡು. ದೀಪ ಕೆಳಗಿಳಿದು ಅಡುಗೆ ಮನೆಗೆ ಹೋಗಿ ಟೀ ಮಾಡೋಣವೆಂದು ಬಿಸಿ ನೀರು ಕಾಯಿಸಿದಳು. ಅವಳಿಗೆ ತನ್ನ ಹಳೆಯ ದಿನಗಳೆಲ್ಲ ನೆನಪಿಗೆ ಬಂದವು. ಅವಳ ಮನಸ್ಸು ಅರಿಯದ ನೋವಿನಿಂದ ತುಡಿಯಿತು. ಹೀಗೇಕೋ ತಕ್ಷಣ ಯಾವುದರಲ್ಲೂ ಆಸಕ್ತಿ ಇಲ್ಲ ಎನಿಸತೊಡಗಿತು. ಅವಳು ಒಂದು ಟ್ರೇನಲ್ಲಿ ಎರಡು ಕಪ್ಪು ಇರಿಸಿ ಟೀ ತುಂಬಿಸಿ ನಾಲ್ಕು ಬಿಸ್ಕೆಟ್ ಸಮೇತ ಮೆಟ್ಟಿಲೇರಿ ಮೇಲೆ ಬಂದಳು. ಅವಳ ಮನಸ್ಸು ಮಾತ್ರ ಎಲ್ಲೋ ತೂಗುಯ್ಯಾಲೆ ಆಡುತ್ತಿತ್ತು. ಒಂದೊಂದು ಹೆಜ್ಜೆ ಎತ್ತಿಡುತ್ತಾ ನಿಧಾನವಾಗಿ ಅಮ್ಮನಿದ್ದ ಕಡೆ ನಡೆದು ಬಂದಳು. ಅಲ್ಲಿ ರೇವತಿ ಪಕ್ಕದ ಮನೆ ಪಂಕಜರ ಬಳಿ ಹರಟುತ್ತಿದ್ದರು. ದೀಪಳಿಗಿದ್ದ ಮನಸ್ಥಿತಿಯಲ್ಲಿ ಪಂಕಜರ ಮಾತುಗಳಿಗೆ ಉತ್ತರಿಸಲು ಆಗಲಿಲ್ಲ. ಹೀಗಾಗಿ ಅವರಿಬ್ಬರಿಗೂ ಟೀ ಕೊಟ್ಟು ತಾನು ಬೇರೆ ಬೆರೆಸಿಕೊಳ್ಳುತ್ತೇನೆ ಎಂದು ಕೆಳಗೆ ಹೊರಟು ಹೋದಳು. ಅದೇಕೋ ಟೀ ಬೇಡವೆನಿಸಿ ಕೆಳಗೆ ಬಂದು ಹಿತ್ತಲಿನ ಗಿಡಗಳ ಬಳಿ ನಿಂತಳು. ಹೊಗೆಯ ಕಲ್ಲು ಬಂಡೆ ಬಳಿ ಕುಳಿತಾಗ ಹಿಂದಿನ ನೆನಪಿನ ಸುರುಳಿ ಬಿಚ್ಚಿಕೊಂಡಿತ್ತು. ಇದ್ದಕ್ಕಿದ್ದಂತೆ ಕರೆಂಟ್ ಹೋಯಿತು. ಅಂದು ಹಾಗೆಯೇ ಆಗಿತ್ತು. ಹತ್ತನೇ ತರಗತಿಯ ಅರ್ಧವಾರ್ಷಿಕ ಪರೀಕ್ಷೆ ನಡೆಯುತ್ತಿತ್ತು. ಕರೆಂಟ್ ಹೋಯ್ತೆಂದು ಗಾಳಿ ಸಿಗಲಿ ಎಂದು ಮಹಡಿಗೆ ಬಂದಿದ್ದಳು. ಅವಿನಾಶ್ ಆಸಕ್ತಿಯಿಂದ ಕೈ ಬೀಸಿ ಮುಗುಳ್ನಕ್ಕ. ಒಳಗೆ ಭಯವಿದ್ದರೂ ಮುಖ ಮಂದಹಾಸ ಬೀರಿತ್ತು. ಅವಳು ನಿಂತಿದ್ದ ಮಹಡಿ ಕಂಪೌಂಡ್ ಗೋಡೆ ಬಳಿ ಬಂದವನೇ ತನ್ನ ಕಾಲೇಜಿನ ಅದು ಇದು ವಿಷಯ ಮಾತನಾಡುತ್ತಾ ಇವಳ ಪರೀಕ್ಷೆ ಬಗ್ಗೆ ವಿಚಾರಿಸುತ್ತಾ ಒಂದು ಸಣ್ಣ ಕಾದಂಬರಿ ಮಧ್ಯೆ ಒಂದು ಪತ್ರವನ್ನಿರಿಸಿ ಇವಳ ಕೈಗೆ ಕೊಟ್ಟವನೇ ನಸುನಗುತ್ತಾ ಅಲ್ಲಿಂದ ಕಣ್ಮರೆಯಾದ. ದೀಪ ಹೀಗೆ ಅವಿನಾಶ್ನನ್ನು ಮಹಡಿಯಲ್ಲಿ ಭೇಟಿ ಆಗುತ್ತಿದ್ದದ್ದು ಇದೇ ಮೊದಲೇನಲ್ಲ. ಅವಳು ಎಷ್ಟೋ ಸಲ ಮೇಲೆ ಹಬ್ಬಿಸಿದ ಮಲ್ಲಿಗೆ ಬಳ್ಳಿಯಿಂದ ಹೂ ಕೀಳಲು, ಒಗೆದ ಬಟ್ಟೆ ಒಣಗಿಸಲು ಮಹಡಿಗೆ ಬರುತ್ತಿದ್ದಳು. ಕೈಲೊಂದು ಪುಸ್ತಕ, ಮೊಬೈಲ್ ಹಿಡಿದು ಅಲ್ಲೇ ಟಲಾಯಿಸುತ್ತಿದ್ದ. ಇವಳನ್ನು ಕಂಡಾಗಲೆಲ್ಲ ಮುಗುಳ್ನಗು ಬೀರುತ್ತಾ ಒಮ್ಮೊಮ್ಮೆ ಕೈ ಬೀಸುತ್ತಿದ್ದ. ಹೆಚ್ಚು ಮಾತುಕತೆ ಇಲ್ಲ. ಕಾಫಿ ಆಯ್ತಾ, ಊಟ ಆಯ್ತಾ, ಶಾಲೆ ಬಗ್ಗೆ ಎರಡು ಮಾತು, ಹೀಗೆ ನಡೆಯುತ್ತಿತ್ತು. ಒಟ್ಟಾರೆ ಇಬ್ಬರಿಗೂ ಮುಗುಳ್ನಗೆ ವಿನಿಮಯ ಮಾಡಿಕೊಳ್ಳದೆ ಇರಲು ಆಗುತ್ತಿರಲಿಲ್ಲ. ಆ ಸಲಿಗೆಯಲ್ಲೇ ಇಂದು ಅವನು ಅವಳ ಕೈಗೆ ಪ್ರೇಮಪತ್ರ ರವಾನಿಸಿದ್ದ. ಇಂತಹದೇನಾದರೂ ನಡೆಯಬಹುದೆಂದು ಗೆಳತಿಯರ ಅನುಭವದಿಂದ ಬಲ್ಲವಳಾದ ದೀಪ ಡವಡವ ಹೊಡೆದುಕೊಳ್ಳುತ್ತಿದ್ದ ಎದೆಯೊಂದಿಗೆ ಪುಸ್ತಕದ ಸಮೇತ ವೇಗವಾಗಿ ಎರಡೆರಡು ಮೆಟ್ಟಿಲಿಳಿಯುತ್ತಾ ಓಡಿ ಬಂದು ತನ್ನ ಕೋಣೆ ಸೇರಿಕೊಂಡಳು. ಬಾಲ್ಯದಿಂದ ಯೌವನಕ್ಕೆ ತಿರುಗಲಿದ್ದ ಆ ಘಟ್ಟ ಹೆಣ್ಣು ಮಕ್ಕಳನ್ನು ಬಲು ಗಲಿಬಿಲಿಗೊಳಿಸುತ್ತದೆ. ಒಮ್ಮೆ ಮನಸ್ಸು ಎಲ್ಲವನ್ನೂ ಸಾಧಿಸಬಲ್ಲೆ, ಏನು ಬೇಕಾದರೂ ಗೆದ್ದು ಬರಬಲ್ಲೆ ಎಂದು ಗರಿಬಿಚ್ಚಿ ಕುಣಿದಾಡಿದರೆ ಎದ್ದು ಮತ್ತೊಮ್ಮೆ ಹೆದರಿಕೆಯಿಂದ ಕೈಕಾಲೇ ಆಡುತ್ತಿರಲಿಲ್ಲ. ಒಮ್ಮೆ ಮೆಚ್ಚಿದವನನ್ನು ಬಾಹುಗಳಲ್ಲಿ ಸೆಳೆದುಕೊಳ್ಳಲು ಮನಸ್ಸಾದರೆ ಮತ್ತೊಮ್ಮೆ ತಾನೇ ಅವನ ಬಾಹುಗಳಲ್ಲಿ ಅಡಗಿ ಹೋಗಲು ಮನ ಕಾತರಿಸುತ್ತಿತ್ತು. ಅವಸರದಲ್ಲಿ ಆ ಪತ್ರ ತೆಗೆದು ಓದಿದಳು. ದೀಪಾ, ನೀನು ಮುಗುಳ್ನಕ್ಕಾಗ ಬಹಳ ಸುಂದರವಾಗಿ ಕಾಣುತ್ತಿ. ನಿನ್ನ ಮುಗ್ಧ ಮನೋಹರ ರೂಪವನ್ನು ನೋಡುತ್ತಲೇ ಇರೋಣ ಅನಿಸುತ್ತೆ. ನನಗಂತೂ ಆ ನಿನ್ನ ಕಣ್ಣೋಟ ಬಹಳ ಖುಷಿ ಕೊಡುತ್ತದೆ. ನನ್ನೆಲ್ಲ ಕೆಲಸಗಳಿಗೂ ನೀನೇ ಸ್ಫೂರ್ತಿ. ಆ ಸಾಲುಗಳನ್ನು ಅವಳು ಅದೆಷ್ಟು ಸಲ ಓದಿಕೊಂಡಳೋ ಏನೋ. ಅದೇನು ಮಹಾಪ್ರೇಮ ನಿವೇದನೆಯಲ್ಲ, ಆದರೂ ಆ ಸಾಲುಗಳಲ್ಲಿದ್ದ ಸೆಳೆತ ಅವಳನ್ನು ಮತ್ತೆ ಮತ್ತೆ ಓದುವಂತೆ ಮಾಡಿತ್ತು. ಹೀಗೆ ದಿನಗಳು ಕಳೆದವು. ದೂರದಿಂದ ಕಂಡಾಗ ಮುಗ್ಧ ನಗೆಯ ವಿನಿಮಯ, ಮಹಡಿಗೆ ಬಂದಾಗಲೆಲ್ಲ ಕೈಬೀಸಿ ಪರಿಚಯದ ಸ್ನೇಹನಗು. ಒಟ್ಟಾರೆ ಇಬ್ಬರಿಗೂ ಏನೋ ಪುಳುಕ, ಹೆಚ್ಚಿಗೆ ಮಾತಿಲ್ಲ. ಪರಸ್ಪರ ಬಿಟ್ಟಿರಲಾಗದೆ ನೆಪ ಹುಡುಕಿ ಮಹಡಿಗೆ ಬರುವುದನ್ನು ತಪ್ಪಿಸುತ್ತಿರಲಿಲ್ಲ. ದೀಪಾಳ ಅಕ್ಕ ಮಾಲತಿಯ ಮದುವೆ ಫಿಕ್ಸ್ ಆಯಿತು. ಹುಡುಗ ದೂರದ ಮಂಗಳೂರಿನಲ್ಲಿ ಮೆರೈನ್ ಇಂಜಿನಿಯರ್. ಮೈಸೂರನ್ನು ತೊರೆದು ದೂರ ಹೊರಡಲಿರುವ ಅಕ್ಕನನ್ನು ಬಿಟ್ಟಿರುವುದು ಅವಳಿಗೆ ಕಷ್ಟವಾಯಿತು. ಮದುವೆ ಸಲುವಾಗಿ ವಧು ಜೊತೆ ಅವಳು ಕೈತುಂಬ ಮೆಹಂದಿ ಹಾಕಿಸಿಕೊಂಡಳು. ಸಂಜೆ ಬೇಗ ಆಗಬಾರದೆ? ಅವಿನಾಶ್ ಮಹಡಿಗೆ ಬಂದ ತಕ್ಷಣ ತನ್ನ ಮೆಹಂದಿ ಡಿಸೈನ್ ಅವನಿಗೆ ತೋರಿಸೋಣ ಎಂದು ಅವಳು ಹಲವು ಸಲ ಅಂದುಕೊಂಡಳು. ಎಂದಿನಂತೆ ಅವಿನಾಶ್ ಕೈಯಲ್ಲೊಂದು ಕಾಫಿ ಗ್ಲಾಸ್ ಹಿಡಿದು ಮಹಡಿಗೆ ಬಂದಿದ್ದ. ಸುಳಿವು ದೊರೆತ ದೀಪ ಮೇಲೆ ಓಡಿದಳು. ಇವಳನ್ನು ಕಂಡದ್ದೇ ನಸುನಗುತ್ತಾ ಅವನು ಕೈ ಬೀಸಿದ. ಅದಕ್ಕಾಗಿ ಕಾದಿದ್ದವಳಂತೆ ಮೆಹಂದಿ ಹಚ್ಚಿದ್ದ ತನ್ನೆರಡು ಕೈಗಳನ್ನು ಚಾಚಿ ಅವನಿಗೆ ಸ್ಪಷ್ಟ ಕಾಣುವಂತೆ ಗೋಡೆ ಬಳಿ ಬಂದು ನಿಂತಳು.
ಅವನು ಉತ್ಸಾಹದಿಂದ ಗೋಡೆ ಬಳಿ ಬಂದು ನಿಂತ. ಇವಳ ಕೈಗಳನ್ನೇ ಗಮನಿಸಿದ. ಯಾವುದೋ ಹರಿಯದ ಆಕರ್ಷಣೆ ಇಬ್ಬರನ್ನು ಹತ್ತಿರ ಸೆಳೆದಿತ್ತು. ಅದೇನಾಯಿತು? ಅವಿನಾಶ್ ಅವಳ ಕೈ ತೆಗೆದುಕೊಂಡು ಹೂಮುತ್ತ ನೀಟ್ಟ. ಮೊಟ್ಟ ಮೊದಲ ಚುಂಬನದಿಂದ ಶಾಕ್ಗೆ ಒಳಗಾದ ದೀಪ ಸರಕ್ಕನೆ ತನ್ನ ಕೈ ಹಿಂದಕ್ಕೆ ಎಳೆದುಕೊಂಡು ಸರಸರಾ ಇಳಿದು ಕೆಳಗೆ ಹೊರಟೇ ಹೋದಳು. ಆ ರಾತ್ರಿ ನಿದ್ದೆ ಇಲ್ಲ. ಏನೋ ಭಯ, ಏನೋ ರೋಮಾಂಚನ. ಇವರ ಮನೆಯವರು ಕರೆದಿದ್ದಾರೆಂದು ಓನರ್ ಮನೆಯವರ ಜೊತೆ ಅವಿನಾಶ್ ಸಹ ಮಾಲತಿಯ ಮದುವೆ ಮುಹೂರ್ತ, ಅರತಕ್ಷತೆ ಎರಡಕ್ಕೂ ಬಂದಿದ್ದ. ಅಕ್ಕನ ಮದುವೆಯ ಗಡಿಬಿಡಿ ಓಡಾಟದ ಮಧ್ಯೆ ಕದ್ದು ಮುಚ್ಚಿ ಅವನು ತನ್ನನ್ನೇ ನೋಡುತ್ತಿದ್ದಾನೆ, ಬೇರೆಯವರನ್ನು ಗಮನಿಸುತ್ತಿಲ್ಲ ತಾನೆ ಎಂದು ಆಗಾಗ ಖಾತ್ರಿಪಡಿಸಿಕೊಳ್ಳುವಳು. ಪಾನಕ ಕೊಡುವುದಿರಲಿ, ಕೊಬ್ಬರಿ ಸಕ್ಕರೆ ಹಂಚುವುದಿರಲಿ, ಊಟಕ್ಕೆ ಎಲೆ ಹಾಕಿಸುವಾಗಲೂ ಅವನಿಗಾಗಿ ವಿಶೇಷ ಆಧಾರೋಪಚಾರ ಇರುತ್ತಿತ್ತು. ಎಲ್ಲರೂ ಇದ್ದುದರಿಂದ ಕಣ್ಣಲ್ಲೇ ಮಾತುಕತೆ. ಅವನಿಗಾಗಿ ವಿಶೇಷ ಆಧಾರೋಪಚಾರ ಇರುತ್ತಿತ್ತು. ಎಲ್ಲರೂ ಇದ್ದುದರಿಂದಲೇ ಕಣ್ಣಲ್ಲೇ ಮಾತುಕತೆ ನಡೆಯುತ್ತಿತ್ತು. ಹೀಗೆ ಸಂಭ್ರಮದ ಕಣ್ಣಾಮುಚ್ಚಾಲೆ ಆಟದ ಮಧ್ಯೆ ಮದುವೆ ಮುಗಿದು ಅಕ್ಕನನ್ನು ಮಂಗಳೂರಿಗೆ ಕಳಿಸಿದ್ದಾಯಿತು. ಅವಕಾಶ ಸಿಕ್ಕಿದಾಗಲೆಲ್ಲ ಅವಿನಾಶ್ ದೀಪಾಳಿಗೆ ಮಹಡಿಯಲ್ಲಿ ಪ್ರೇಮಪತ್ರ ತಲುಪಿಸುತ್ತಿದ್ದ. ಇಬ್ಬರ ಬಳಿ ಮೊಬೈಲ್ ಇದ್ದರೂ ಮೆಸೇಜ್ಗಳ ಬದಲು ಈ ರೀತಿ ಸಂದೇಶ ತಲುಪಿಸುವುದೇ ಹೆಚ್ಚು ರೋಮಾಂಚನಕಾರಿ ಎನಿಸುತ್ತಿತ್ತು. ಎಲ್ಲೂ ಯಾರಿಗೂ ಯಾವ ಸುಳಿವು ಸಿಗದಿರಲು ಆ ವಿಧಾನವೇ ಸುರಕ್ಷಿತವೇನೋ. ಹೀಗೆ ಸದಾ ನಸುನಗುತ್ತಾ ಇರು ಎಂದು ಆ ಪತ್ರಗಳಲ್ಲಿ ಬರೆದಿರುತ್ತಿದ್ದ. ದೀಪಾಳಿಗೆ ಆ ಸಂದೇಶ ಬಹಳ ಇಷ್ಟವಾಗುತ್ತಿತ್ತು. ಆದರೆ ಎಂದೂ ಜವಾಬು ಕೊಡಲು ಹೋಗುತ್ತಿರಲಿಲ್ಲ. ಹೀಗೆ ಅವಳು ಪಿ ಯು ಸಿ ಮುಗಿಸಿ ಡಿಗ್ರಿ ಕಾಲೇಜಿಗೆ ಸೇರಿಯಾಗಿತ್ತು. ಅವಿನಾಶ್ ಕೆಲಸ ಹುಡುಕುತ್ತಿದ್ದ. ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಪಾರ್ಟ್ ಟೈಮ್ ಕೆಲಸಗಳಲ್ಲಿ ಕಾಲ ಕಳೆಯುತ್ತಿದ್ದ. ಕಾಯಂ ಆದ ಉತ್ತಮ ನೌಕರಿ ಇರಲಿಲ್ಲ. ದೀಪ ಆಗ ತಾನೇ ಪದವಿಯ ಎರಡನೇ ವರ್ಷಕ್ಕೆ ಕಾಲಿಟ್ಟಳು. ಅಷ್ಟರಲ್ಲಿ ಅಕ್ಕನ ಕಡೆಯಿಂದ ಸಮಾಚಾರ ಬಂತು. ದೀಪಾಳ ತಾಯಿ ತಂದೆಯರಿಗೆ ಸಂತಸ ನೀಡುವ ಸುದ್ದಿ. ಬ್ಯಾಂಗ್ಳೂರಿನಲ್ಲಿ ದೊಡ್ಡ ಖಾಸಗಿ ಎಂ ಎನ್ ಸಿ ಕಂಪನಿಯ ಉನ್ನತ ಹುದ್ದೆಯಲ್ಲಿದ್ದ ಸಾಫ್ಟ್ವೇರ್ ಎಂಜಿನಿಯರ್ ಹುಡುಗನ ಕಡೆಯವರು ದೀಪಾಳನ್ನು ಕೇಳಿರುವ ವಿಚಾರವದು. ದೀಪಾಳಿಗೆ ವಿಚಾರ ಕೇಳಿ ಗಂಟಲಲ್ಲಿ ಚೆಂಡು ಸಿಕ್ಕಿ ಹಾಕಿಕೊಂಡಿತ್ತು. ಅಯ್ಯೋ, ಇನ್ನೂ ಡಿಗ್ರಿನೇ ಮುಗಿಲಿಲ್ಲ. ದೀಪಾಳ ಮಾತು ಪೂರೈಸುವಷ್ಟರಲ್ಲಿ ಕಂಗಳು ತುಂಬಿದವು. ಇರಲಿ ಸುಮ್ಮನಿರಮ್ಮ, ಇಂಥ ಒಳ್ಳೆ ಹುಡುಗ ಹುಡುಕಿಕೊಂಡು ಬಂದಿರುವಾಗ ಈ ಸಂಬಂಧ ತಪ್ಪಿಸಬಾರದು. ಹುಡುಗನನ್ನು ಒಪ್ಪಿಸಿ ನೀನು ಬಾಕಿ ಡಿಗ್ರಿ ಅಲ್ಲೇ ಮುಗಿಸು ಎಂದು ಇವಳ ಮಾತನ್ನು ತಳ್ಳಿ ಹಾಕಿದರು. ಅನುಕೂಲಸ್ಥ ಮನೆತನ, ಒಬ್ಬನೇ ಮಗ, ಶಿವಮೊಗ್ಗದಲ್ಲಿ ಅತ್ತೆ ಮಾವ, ಮದುವೆಯಾದ ನಾದಿನಿಯ ಪರಿವಾರ. ಯಾವ ವಿಧದಲ್ಲೂ ಹುಡುಗ ತೆಗೆದುಹಾಕುವ ಹಾಗಿರಲಿಲ್ಲ. ಯಾವ ಕಾರಣ ಕೊಟ್ಟು ಆ ಹುಡುಗನನ್ನು ಬೇಡ ಎನ್ನಲಿ? ದೀಪಾಳಿಗೆ ಏನೇನೂ ಹೊಳೆಯಲಿಲ್ಲ. ಮಾರನೆಯ ದಿನ ಭಾನುವಾರ ಬೆಳಿಗ್ಗೆ ಬಟ್ಟೆ ಒಣ ಹಾಕಲು ದೀಪ ಮಾಡಿ ಹೇರಿದಳು. ಹಸನ್ಮುಖವಾಗಿ ಅವಿನಾಶ್ ಮೊಬೈಲ್ನಲ್ಲಿ ಇವಳ ಒಂದು ಎರಡು ಫೋಟೋ ಸೆರೆ ಹಿಡಿದ.
ಮಾತನಾಡಿಸಲೆಂದು ಗೋಡೆ ಬಳಿ ಬಂದು ನೋಡುತ್ತಾನೆ, ದೀಪಾಳ ಕಂಗಳಲ್ಲಿ ಕಂಬನಿಯ ಧಾರೆ. ಮನೆಯಲ್ಲಿ ನನ್ನ ಮದುವೆ ಫಿಕ್ಸ್ ಮಾಡಿದ್ದಾರೆ. ಆ ಹುಡುಗನನ್ನು ಬೇಡ ಅನ್ನಲು ಕಾರಣಗಳೇ ಇಲ್ಲ. ಶಾಕ್ ತಗುಲಿದ ಅವಿನಾಶ್ ಏನೂ ಮಾತನಾಡಲಿಲ್ಲ. ಇಬ್ಬರು ಪರಸ್ಪರ ದಿಟ್ಟಿಸುತ್ತಾ ಎರಡು ನಿಮಿಷ ಹಾಗೆ ನಿಂತುಬಿಟ್ಟರು. ದೀಪಾ, ಅಮ್ಮ ಏನೋ ಕೆಲಸಕ್ಕಾಗಿ ಕೆಳಗಿನಿಂದ ಕರೆದಾಗ ದಡಬಡಿಸಿ ದೀಪಾ ಕೆಳಗೆ ಓಡಿದಳು. ಅವಿನಾಶ್ ಕೈಲಿಂದ ಮೊಬೈಲ್ ಜಾರಿ ಕೆಳಗೆ ಬಿದ್ದಿತ್ತು. ಮತ್ತೆ ಎರಡು ಮೂರು ದಿನ ಅವರು ಭೇಟಿ ಆಗಲು ಸಾಧ್ಯವಾಗಲಿಲ್ಲ. ಅದರ ಮುಂದಿನ ಭಾನುವಾರ ದೀಪಾ ಮಲ್ಲಿಗೆ ಕೀಳಲು ಮೇಲೆ ಬಂದಳು. ಅವಿನಾಶ್ ಮಹಡಿ ಗೋಡೆ ಬಳಿ ನಿಂತಿದ್ದ. ದೀಪ ಮೆಲ್ಲಗೆ ಕೀಳಲು ಮೇಲೆ ಬಂದಳು. ಅವಿನಾಶ್ ಮಹಡಿ ಗೋಡೆ ಬಳಿ ನಿಂತಿದ್ದ. ವಾರದ ಗಡ್ಡ, ಸೋತ ಮುಖ, ಕಲೆಯೇ ಇರಲಿಲ್ಲ. ಅವನನ್ನು ಕ್ಷಣ ಮಾತ್ರ ದಿಟ್ಟಿಸಿ ದೀಪ ಬೇಗ ಬೇಗ ಹೂ ಕೀಳತೊಡಗಿದಳು. ಇನ್ನೂ ಯಾವ ಗಟ್ಟಿ ಕೆಲಸವೂ ಕನ್ಫರ್ಮ್ ಆಗಿಲ್ಲ. ನಾನು ಯಾವ ಧೈರ್ಯದಲ್ಲಿ ನಿನ್ನನ್ನು ಮನೆ ಬಿಟ್ಟು ಬಾ ಎನ್ನಲಿ? ಅಸಹಾಯಕತೆ ಧ್ವನಿಯಲ್ಲಿ ಮಡಗಟ್ಟಿತ್ತು. ದೀಪಾಳ ಕಂಗಳು ತುಂಬಿ ಬಂದವು. ಏನೊಂದು ಉತ್ತರಿಸಲಾರದೆ ಅವಳು ಸರಸರನೆ ಕೆಳಗೆ ಹೊರಟು ಹೋದಳು. ಅದಾದ ಮೇಲೆ ದೀಪಾಳ ಮದುವೆಯ ತಯಾರಿ ಭರದಿಂದ ನಡೆಯಿತು. ಲಗ್ನಪತ್ರಿಕೆ ಆದ ತಿಂಗಳಿಗೆ ಮದುವೆ ಮುಹೂರ್ತ. ಎಂದಿನಂತೆ ದೀಪಾಳ ತಾಯಿ ತಂದೆ ಅವಿನಾಶ್ನ ಹಾನರ್ ಮನೆಯವರೊಂದಿಗೆ ಅವನನ್ನು ಮದುವೆಗೆ ಕರೆದರು. ಬಹಳ ಬೇಗ ಎರಡನೇ ಮಗಳ ಮದುವೆ ದಾಟಿಸಿಬಿಟ್ಟಿರಿ ಅವರು ಹೇಳಿದಾಗ ಹೆಮ್ಮೆಯಿಂದ ರೇವತಿ ಉತ್ತರಿಸಿದರು. ಎಲ್ಲ ನಮ್ಮ ಹಿರಿಮಗಳು, ಅಳಿಯಂದೇ ಓಡಾಟ. ಅವಿನಾಶ್ ಮಾರನೇ ದಿನವೇ ಮನೆ ಖಾಲಿ ಮಾಡಿದ್ದ. ತನ್ನ ಮದುವೆಗಾಗಿ ದೀಪ ಕೈ ತುಂಬ ಮೆಹಂದಿ ಹಾಕಿಸಿಕೊಂಡಾಗ ಅಕ್ಕನ ಮದುವೆಯ ಸಂದರ್ಭ ನೆನಪಾಗಿ ಮನಸ್ಸು ಭಾರವಾಯಿತು. ಹೊರಡುವ ಮುನ್ನ ಅವಿನಾಶ್ ಚಿಕ್ಕ ಹುಡುಗನ ಮೂಲಕ ಕೊನೆಯ ಸಂದೇಶ ಕಳುಹಿಸಿದ್ದ. ಮದುವೆಯ ಶುಭಾಶಯಗಳು. ನಿನ್ನ ಬಾಳು ಎಂದೆಂದೂ ಹಸನಾಗಿರಲಿ. ಅತ್ತೆ ಮನೆಯಲ್ಲೂ ಸದಾ ನಸುನಗುತ್ತಾ ಇರು. ನಿನ್ನ ಮದರಂಗಿ ಹಚ್ಚಿದ ಕೈಗಳನ್ನು ನೋಡುವ ಭಾಗ್ಯ ನನಗಿಲ್ಲ. ಕೆಲಸ ಹುಡುಕಿ ಬೇರೆ ಕಡೆ ಹೊರಟಿದ್ದೇನೆ. All the best. ಮದುವೆ ಮುಗಿದು ದೀಪಾ ಬೆಂಗಳೂರಿಗೆ ಗಂಡನ ಮನೆಗೆ ಬಂದಾಯಿತು. ಸಂತೋಷ್ ಅವಳನ್ನು ಅಪಾರವಾಗಿ ಪ್ರೀತಿಸುತ್ತಿದ್ದ ಪತಿ. ಮೈಸೂರಿನ ಕಾಲೇಜಿನಿಂದ ಟಿ ಸಿ ತರಿಸಿ ಬ್ಯಾಂಗ್ಳೂರಿನ ಮಹಾರಾಣಿ ಕಾಲೇಜಿಗೆ ಸೇರಿಸಿ ಅವಳು ಪದವಿಯ ದ್ವಿತೀಯ ವರ್ಷ ಮುಂದುವರಿಸಲು ಸಹಕರಿಸಿದ. ಮೂರು ನಾಲ್ಕು ತಿಂಗಳಿಗೊಮ್ಮೆ ಅನಿವಾರ್ಯ ಫಾರಿನ್ ಟೂರ್ ಹೊರಡಲೇಬೇಕಾಗಿತ್ತು. ಯಾವ ಕುಂದು ಕೊರತೆ ಇಲ್ಲದೆ ದೀಪಳ ವೈವಾಹಿಕ ಜೀವನ ಮುಂದುವರಿಯಿತು. ಸಂತೋಷ್ಗೆ ಕ್ರಿಕೆಟ್ದೊಂದು ಹುಚ್ಚು. ಬಿಡುವು ಸಿಕ್ಕಾಗಲೆಲ್ಲ ಗೆಳೆಯರ ತಂಡ ಕಟ್ಟಿಕೊಂಡು ಬ್ಯಾಟ್ ಹಿಡಿದು ಹೊರಟು ಬಿಡುತ್ತಿದ್ದ.
ಇವಳಿಗೆ ಕಾಲೇಜಿನ ವ್ಯಾಸಂಗದ ಕಡೆಯೂ ಗಮನಹರಿಸಬೇಕಿತ್ತು. ಹೀಗಾಗಿ ತಕರಾರಿಲ್ಲದೆ ಅವಳ ಬಾಳು ಸಾಗಿತ್ತು. ಹೀಗೆ ಆಲೋಚಿಸುತ್ತಿದ್ದ ದೀಪಾಳನ್ನು ತಾಯಿ ರೇವತಿಯ ಧ್ವನಿ ಎಚ್ಚರಿಸಿತು. ದೀಪಾ, ಈ ಕಪ್ಪು ತಕೊಂಡು ಹೋಗಮ್ಮ. ದೀಪ ಮತ್ತೆ ಮೇಲೆ ಬಂದು ಔಪಚಾರಿಕವಾಗಿ ಪಕ್ಕದ ಮನೆ ಪಂಕಜಮ್ಮನವರನ್ನು ಮಾತನಾಡಿಸಿ ಕೆಳಗಿಳಿದಳು. ಮಾರನೇ ದಿನ ಅಮ್ಮ ಹೇಳುತ್ತಿದ್ದರು, ದೀಪಾ, ಸಂಜೆ ಮುಂದಿನ ಬೀದಿ ಮೋಹಿನಿಯ ಲಗ್ನಪತ್ರಿಕೆ ಇದೆ. ನಿನಗಿಂತ ಒಂದು ವರ್ಷ ಜೂನಿಯರ್ ಅಂತೆ. ಮೊನ್ನೆ ಅವರ ಮನೆಯವರು ಫೋನ್ ಮಾಡಿ ಕರೆದಿದ್ದಾರೆ. ಸರಳವಾಗಿ ಮನೆ ಮುಂದೆ ಪೆಂಡಲ್ ಹಾಕಿ ಇಲ್ಲೇ ಮಾಡ್ತಾರಂತೆ. ಮೋಹಿನಿ ನಿನ್ನ ತಪ್ಪದೆ ಕರೆತರಲು ಹೇಳಿದ್ದಾಳೆ ಎಂದಾಗ ಸಂಜೆಯ ಕಾರ್ಯ ಕ್ರಮಕ್ಕಾಗಿ ಮೌನವಾಗಿ ಸಿದ್ಧಳಾಗತೊಡಗಿದಳು. ಲಗ್ನ ಪತ್ರಿಕೆಯ ವಿಶೇಷ ಎಂದರೆ ಮೋಹಿನಿ ತನ್ನ ಗೆಳತಿಯರಿಗೆಲ್ಲ ಮೆಹಂದಿ ಹಾಕಿಸಿದಳು. ದೀಪಾಳ ಕೈ ತುಂಬ ಮೆಹಂದಿ ಮಿರಿಮಿರಿ ಮಿಂಚಿತ್ತು. ಮಾರನೆಯ ದಿನ ಅದನ್ನು ತೊಳೆದು ಮಹಡಿಯ ಬಿಸಿಲಲ್ಲಿ ಒಣಗಿಸಲೆಂದು ಹೋದಳು. ಆಕಸ್ಮಿಕವಾಗಿ ಅವಳಿಗೆ ಅವಿನಾಶ್ನ ನೆನಪಾಯಿತು. ಪಕ್ಕದ ಮನೆ ಪಂಕಜಮ್ಮ ತಮಗೆ ಮೆಹಂದಿ ತೋರಿಸಲೆಂದೇ ದೀಪಾ ಮಹಡಿಗೆ ಬಂದಿದ್ದಾಳೆ ಎಂದು ಆ ಬಗ್ಗೆ ವಿವರವಾಗಿ ಮಾತನಾಡಿಸಿದರು. ಅಂದು ಊಟವಾದ ಮೇಲೆ ದೀಪಾ ಲ್ಯಾಪ್ಟಾಪ್ ಆನ್ ಮಾಡಿದಳು. ಫೇಸ್ಬುಕ್ ನೋಡಿದಾಗ ಅದರಲ್ಲಿ ಅವಿನಾಶ್ನ ಫ್ರೆಂಡ್ ರಿಕ್ವೆಸ್ಟ್ ನೋಡಿ ಅವನಿಗೆ ವಿಶ್ ಮಾಡಿದಳು. ಸ್ವಲ್ಪ ಹೊತ್ತಿಗೆ ಅವನ ಮೆಸೇಜ್ ಬಂತು. ಹೇಗಿದ್ದಿ ದೀಪಾ? ನಿನ್ನ ಆ ಮೊಗುಳ್ನಗು ಹಾಗೇ ಮುಂದುವರಿದಿದೆ ತಾನೆ? ಸಂತೋಷ್ಗಂತೂ ನಿನ್ನ ಬಗ್ಗೆ ಎಷ್ಟು ಹೊಗಳಿಕೊಂಡರೂ ಸಾಲದು. ಅರೆ, ಸಂತೋಷ್ ಬಗ್ಗೆ ಇವನಿಗೆ ಹೇಗೆ ಗೊತ್ತು? ಮದುವೆಗೂ ಬಂದಿರಲಿಲ್ಲವಲ್ಲ ಎಣಿಸಿ ದೀಪ ತಕ್ಷಣ ಕೇಳಿದಳು, ನಿನಗೆ ಇವರು ಹೇಗೆ ಗೊತ್ತು? ನಾನು ದುಬೈ ಸೆಂಟ್ರಲ್ ಸ್ಕೂಲ್ನಲ್ಲಿ ಟೀಚರ್. ಸಂತೋಷ್ ನಮ್ಮ ಸ್ಕೂಲಿಗೆ ಕಂಪ್ಯೂಟರ್ಸ್ ವೈಫೈ ಅಳವಡಿಕೆಯ ಸಲುವಾಗಿ ಬಂದಿದ್ದರು. ಹೀಗೆ ಡೆಮೋ ತೋರಿಸುವಾಗ ಪರಿಚಯ ಸ್ನೇಹಕ್ಕೆ ತಿರುಗಿತ್ತು. ನಾನು ಈಗ ಬ್ಯಾಂಗ್ಳೂರಿನಲ್ಲಿಯೇ ಇದ್ದೇನೆ. ಹೀಗಾಗಿ ಆಗಾಗ ಭೇಟಿ ಹಾಕ್ತೇವೆ. ಆಗ ನಿನ್ನ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಂಡರು. ಓ ಹಾಗೋ, ಅದಿರಲಿ, ನೀನು ಹೇಗಿದ್ದಿ? ಹೆಂಡತಿ ಮಕ್ಕಳು ಹೇಗಿದ್ದಾರೆ? ಹೆಂಡತಿ ಅಂತ ಇದ್ದರೆ ತಾನೇ ಮಕ್ಕಳ ಮಾತು. ನಾನು ಇನ್ನೂ ಹಾಗೆಯೇ ಇದ್ದೀನಿ. ಅಂದರೆ ಇದುವರೆಗೂ ಮದುವೆ ಆಗಲೇ ಇಲ್ವಾ? ಇಲ್ಲ, ಆಗಬೇಕು ಅನ್ನಿಸ್ಲಿಲ್ಲ. ಆದರೆ ಯಾಕೆ? ಪ್ರತಿ ಪ್ರಶ್ನೆಗೂ ಉತ್ತರ ಹುಡುಕುವುದು ಕಷ್ಟ. ಮನಸ್ಸನ್ನು ಒಬ್ಬರಿಗೆ ಕೊಟ್ಟು ಸಂಸಾರಕ್ಕೆ ಸಿಲುಕಿದ ತಪ್ಪಿಗೆ ಹೆಂಡತಿ ಜೊತೆ ಮಕ್ಕಳು ಮಾಡಿಕೊಳ್ಳುವ ಆ ಲೋಕಾರೂಢಿ ನನಗಿಷ್ಟವಿಲ್ಲ.
ಏನು ಹೇಳಬೇಕೋ ತಿಳಿಯುತ್ತಿಲ್ಲ. ಇರಲಿ ಬಿಡು. ಮತ್ತೆ ನೀನು ಹೇಗಿದ್ದಿ? ಕೈಗೆ ಮೆಕೆ ಮೆಹಂದಿ ಹಾಕಿಸಿಕೊಂಡಿದ್ದೀಯಾ? ಹ್ಞೂ ಹ್ಞೂ ನಿನ್ನೆ ನನ್ನ ಗೆಳತಿ ಮೋಹಿನಿ ಲಗ್ನ ಪತ್ರಿಕೆ ಅಂತ ಎಲ್ಲರಿಗೂ ಹಾಕಿಸಿದ್ದಳು. ಓ ಹೌದಾ? ಹಾಗಿದ್ರೆ ವಿಡಿಯೋ ಆನ್ ಮಾಡಿ ನಿನ್ನ ಕೈಗಳನ್ನು ತೋರಿಸಬಾರ್ದೆ? ಆಯಿತು ಎಂದವಳೇ ದೀಪ ವಿಡಿಯೋ ಆನ್ ಮಾಡಿ ತನ್ನ ಕೈಗಳನ್ನು ತೋರಿಸಿದಳು. Really beautiful. ಎಲ್ಲಿ ಆ ನಿನ್ನ ನಗುವನ್ನು ಚೆಲ್ಲಿ, ಆಮೇಲೆ ಲೈನ್ ಕಟ್ ಮಾಡು. ಅದೇನು ನಿನ್ನ ಮಾತು, ಹಳೆಯ ತೇದು ಹೋದ ರೆಕಾರ್ಡ್ ತರಹ ನನ್ನ ನಗುವಿನ ಬಳಿ ನಿಂತು ಬಿಡುತ್ತದೆ. ಹೌದು, ನನ್ನ ಮನಸ್ಸಿನಲ್ಲಿ, ನನ್ನ ನೆನಪುಗಳಲ್ಲಿ ಸದಾ ತುಂಬಿರುವುದು ನಿನ್ನ ನಗು ಮುಖ ಮಾತ್ರ. ನನ್ನ ಪಾಲಿಗೆ ಅಷ್ಟೇ ಸಾಕು. ನಗು ಕುರಿತು ನಿನಗೆ ಒಂದು ವಿಷಯ ಗೊತ್ತೇ? ಅದೆಂಥ ವಿಷಯ? ನಗು ಎಂದೆಂದೂ ಚಿತೋಹಾರಿ. ಇಡೀ ಪ್ರಪಂಚ ತನ್ನೆಲ್ಲ ನೋವು ಮರೆತು ಯಾರದಾದರೂ ನಗುಮುಖ ಸ್ಮರಿಸುತ್ತಾ ನೆಮ್ಮದಿಯಾಗಿ ಇರಬಹುದಲ್ವಾ? ಇದೆಂಥ ಫಿಲಾಸಫಿ? ಅರಿಯದೆ ಅವಳ ಮುಖದಲ್ಲಿ ನಗು ತುಳುಕಿತು. ಆಯಿತು ಬಿಡು, ನಾನು ಕೇಳಿದ್ದು ಸಿಕ್ತು. ದೀಪಳಿಗೇಕೋ ಮನಸ್ಸು ಮಡುಗಟ್ಟಿದಂತೆ ಆಯಿತು. ಅವಿನಾಶ್ ಬಗ್ಗೆ ತಿಳಿದುಕೊಳ್ಳಬೇಕು ಅಂತ ಇದ್ದದ್ದು ನೇರವಾಗಿ ಅವನಿಂದಲೇ ವಿಷಯ ಗೊತ್ತಾಯಿತು. ತಡೆಯಲಾರದೆ ಹೇಳಿದಳು, ನಿನ್ನ ಮದುವೆ ಫಿಕ್ಸ್ ಆದರೆ ಹೇಳು, ಮರಿಬೇಡ. ನಿನ್ನ ಕಾಂಟ್ಯಾಕ್ಟ್ ಸಿಕ್ತಲ್ಲ, ಮದುವೆ ಅಂತ ಆದ ಕಾಲಕ್ಕೆ ಹೇಳಿದರಾಯ್ತು ಬಿಡು. ಮುಂದಿನ ಸಲ ನೀನು ಮೆಹಂದಿ ಹಚ್ಚಿಕೊಂಡಾಗ ನಗುಮುಖ ಸಮೇತ ಅದನ್ನು ತೋರಿಸಲು ಮರಿಬೇಡ. ಸಾಕು ನಿನ್ನ ತಲೆಹರಟೆ, ಆದಷ್ಟು ಬೇಗ ಮದುವೆಯ ಕಾರ್ಡ್ ಕಳುಹಿಸು. ಆಹಾ, ಮದುವೆ ನಂತರ ತುಂಬ ಮಾತು ಕಲಿತು ಬಿಟ್ಟೆ, ಪರವಾಗಿಲ್ವೇ? ನಿನಗೆ ಮಾತನಾಡಲಿಕ್ಕೂ ಬರುತ್ತದೆ. ಹಿಂದೆಲ್ಲ ಮಾತಿಲ್ಲದ ಮೌನ ಗೌರಿ ಆಗಿರುತ್ತಿದ್ದೆ. ಹೌದು, ಮಾತನಾಡದೆ ಹಾಡದೆ ಏನೋ ಕಳೆದುಕೊಂಡೆ ಅಂತ ನನಗೆ ಗೊತ್ತಾಯಿತು. ಎರಡು ಬದಿ ಲ್ಯಾಪ್ಟಾಪ್ ಆಫ್ ಆಗಿತ್ತು. ದೀಪ ತನ್ನ ಕೈಗಳನ್ನು ಕೆನ್ನೆಗೊತ್ತಿಕೊಂಡಾಗ ಹನಿ ಹನಿ ನೀರು ಜಿನುಕಿತು. ಮಾತಿಗೆ ಮೀರಿದ ಮೌನವೇ ಹಿತ ಅನಿಸಿತು. ಅವಿನಾಶ್ ತನ್ನ ಸ್ಕ್ರೀನ್ ಸೇವರ್ಗೆ ಅವಳ ನಗುಮುಖ ಅಳವಡಿಸಿದ್ದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.